ಅತ್ಯಂತ ಅದ್ದೂರಿಯಾಗಿ ನಡೆದ ಶಿರಹಟ್ಟಿ ಪಟ್ಟಣದ ಶ್ರೀ ಮರಿಯಮ್ಮ ದೇವಿ ಹಾಗೂ ಸ್ವಾರಮ್ಮ ದೇವಿಯರ ಅಗ್ನಿ ಮಹೋತ್ಸವ ಕಾರ್ಯಕ್ರಮ. Prati Dhwani Kannada, ಪ್ರತಿಯೊಬ್ಬ ಕನ್ನಡಿಗನ ಧ್ವನಿ. ಅತ್ಯಂತ ಅದ್ದೂರಿಯಾಗಿ ನಡೆದ ಶಿರಹಟ್ಟಿ ಪಟ್ಟಣದ ಶ್ರೀ ಮರಿಯಮ್ಮ ದೇವಿ ಹಾಗೂ ಸ್ವಾರಮ್ಮ ದೇವಿಯರ ಅಗ್ನಿ ಮಹೋತ್ಸವ ಕಾರ್ಯಕ್ರಮ. ಹೌದು, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಶಿರಹಟ್ಟಿ ಪಟ್ಟಣದ ಆರಾಧ್ಯ ದೇವಿಯರಾದ ಶ್ರೀ ಮರಿಯಮ್ಮ ದೇವಿ ಹಾಗೂ ಸ್ವಾರಮ್ಮ ದೇವಿಯರ ಎಪ್ಪತ್ತನೇ ವರ್ಷದ ಅಗ್ನಿ ಮಹೋತ್ಸವ ಕಾರ್ಯಕ್ರಮ ಸಕಲ ಭಕ್ತಾದಿಗಳ ನಡುವೆ ಭಕ್ತಿ ಭಾವ ಹಾಗೂ ವಿಜೃಂಭಣೆಯಿಂದ ಜರುಗಿತು. ಶ್ರೀ ಮರಿಯಮ್ಮ ದೇವಿ ಹಾಗೂ ಸ್ವಾರಮ್ಮ ದೇವಿಯರ ಜಾತ್ರಾ ಮಹೋತ್ಸವದ ಅಂಗವಾಗಿ ಅಗ್ನಿ ಮಹೋತ್ಸವ ಕಾರ್ಯಕ್ರಮ ದೇವಿಯರ ಪಾಲಕಿ ಹೊತ್ತಿಕೊಂಡು ಸಕಲ ಭಕ್ತಾದಿಗಳು ಸಕಲ ಮೆರವಣಿಗೆಯೊಂದಿಗೆ ಶಿರಹಟ್ಟಿ ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಸಾಗಿ ಶ್ರೀ ಮರಿಯಮ್ಮ ದೇವಸ್ಥಾನದ ಮುಂದುಗಡೆ ಸ್ಥಾಪಿಸಲಾದ ಅಗ್ನಿಕುಂಡ ಮುಂದೆ ಪ್ರವೇಶಿಸಿ ನಂತರ ಎಲ್ಲ ದೇವಿಯರನ್ನು ಹೊತ್ತ ಪಾಲಕಿಗಳು ಅಗ್ನಿ ಪ್ರವೇಶ ಮಾಡಿದವು. ಈ ಅಗ್ನಿ ಮಹೋತ್ಸವ ಕಾರ್ಯಕ್ರಮದಲ್ಲಿ ಸಾವಿರಾರು ಭಕ್ತರು ಪಾಲ್ಗೊಂಡು ಶ್ರೀ ದೇವಿಯರ ದರ್ಶನ ಆಶೀರ್ವಾದ ಪಡೆದು ಸಕಲ ದೇವಿಯರ ಕೃಪೆಗೆ ಪಾತ್ರರಾದರು. ನಂತರ ಈ ಜಾತ್ರಾ ಮಹೋತ್ಸವಕ್ಕೆ ಆಗಮಿಸಿದ ಸಕಲ ಭಕ್ತಾದಿಗಳಿಗೆ ಪ್ರಸಾದ ಸೇವೆಯನ್ನು ಏರ್ಪಡಿಸಲಾಗಿತ್ತು. ಭಕ್ತ ಸಮೂಹ ಎಲ್ಲರೂ ಸೇರಿ ದೇವಿಯರ ಪ್ರಸಾದ ಸ್ವೀಕರಿಸಿ ಪಾವನರಾದರು.